ಕೇಂದ್ರ ಸರ್ಕಾರ ನಕ್ಷಾ ಯೋಜನೆ ಕರ್ನಾಟಕ ರಾಜ್ಯದಲ್ಲಿ 10 ಜಿಲ್ಲೆಗಳನ್ನು ಆರಿಸಿಕೊಂಡಿದ್ದು, ಇದರಲ್ಲಿ ಚಿಕ್ಕಮಗಳೂರು ಜಿಲ್ಲೆಯು ಒಂದಾಗಿದೆ ಎಂದು ಡಿಡಿ ಎಲ್ಆರ್ ಲೋಹಿತ್ ತಿಳಿಸಿದ್ದಾರೆ. ಈ ಯೋಜನೆಯಲ್ಲಿ ಚಿಕ್ಕಮಗಳೂರು ನಗರದ 3D survey ಮಾಡಿ ಅದರಲ್ಲಿ ನಗರಸಭೆಯ ಆಸ್ತಿಗಳನ್ನು ಗುರುತಿಸಲಾಗಿದ್ದು, ಇದರಲ್ಲಿ ಉಳಿದ 9 ಜಿಲ್ಲೆಯನ್ನು ಹೋಲಿಸಿದರೆ ಚಿಕ್ಕಮಗಳೂರು ನಗರಸಭೆಯ ಆಸ್ತಿ ಹೆಚ್ಚಿದೆ ಎಂದು ತಿಳಿಸಿದ ಅವರು, ಈ ಯೋಜನೆಯಲ್ಲಿ ಡ್ರೋನ್ ಕ್ಯಾಮೆರಾ ಬಳಸಿ 8 ತಂಡಗಳನ್ನು ರಚಿಸಲಾಗಿದ್ದು, ಡ್ರೋನ್ ಮೂಲಕವೇ ನಗರದ ಖಾಸಗಿ ಆಸ್ತಿ, ನಗರಸಭೆಯ ಆಸ್ತಿ, ರಸ್ತೆಗಳನ್ನು ನಕ್ಷೆಗಳನ್ನು ಗುರುತಿಸಿ ನಗರಸಭೆ ಕಣಜ ಸಾಫ್ಟ್ವೇರ್ನಲ್ಲಿ ನಮೂದಿಸಿ ಆಸ್ತಿ ಮಾಲೀಕರಿಗೆ ಪಿಆರ್ ನೀಡಲಾಗುವುದು ಎಂದರು. ಈ ಬಗ್ಗೆ ಮಾತನಾಡಿದ ನಗರಸಭೆ ಪೌರಾಯುಕ್ತ ಬಸವರಾಜ್ ಅವರು, ನಗರದ ಅಭಿವೃದ್ಧಿಗೆ ಬೇಕಾದ ಎಲ್ಲ ದಾಖಲೆಗಳನ್ನು ಆಧುನೀಕರಣಗೊಳಿಸುವ ಯೋಜನೆ ಇದಾಗಿದ್ದು, ನಗರದ ಆಸ್ತಿಗಳನ್ನು ಗಣಕೀಕೃತ ಮಾಡಿದ ನಂತರ ನಗರದ ಅಭಿವೃದ್ಧಿಯ ಬಗ್ಗೆ ನಿಖರವಾಗಿ ತಿಳಿಯಬಹುದಾಗಿದೆ ಎಂದರು. ಈ ಸರ್ವೆ ಕಾರ್ಯ ಆದಷ್ಟು ಬೇಗ ಮುಗಿದರೆ ಸರ್ಕಾರದಿಂದ ನಗರದ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನವನ್ನು ಪಡೆದು ಅಭಿವೃದ್ಧಿಪಡಿಸಲು ಉತ್ತಮ ಯೋಜನೆ ಇದಾಗಿದೆ ಎಂದರು.
ಸರ್ವೆ ಆಫ್ ಅರ್ಬನ್ ಹ್ಯಾಬಿಟೇಷನ್ ಅಂತೇಳಿ ಒಂದು ಪ್ರಾಜೆಕ್ಟು, ಸೆಂಟ್ರಲ್ ಗೌರ್ಮೆಂಟ್ ಪ್ರಾಜೆಕ್ಟು. ಇದರಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 10 ULB select ಮಾಡಿದ್ದಾರೆ. ಅದರಲ್ಲಿ ಚಿಕ್ಕಮಗಳೂರು ಕೂಡ ಒಂದು. ಚಿಕ್ಕಮಗಳೂರು ವಿಶೇಷತೆ ಏನು ಅಂದರೆ, 3D ಮಾಡೆಲಲ್ಲಿ ಈ ಪ್ರಾಜೆಕ್ಟ್ 3D ಮಾಡೆಲಲ್ಲಿ ಸರ್ವೆ ಮಾಡಿ 3D model ಕೊಡ್ತಾರೆ, ಬೇರೆ ಯಾವ ಇದರಲ್ಲೂ ಇಲ್ಲ ಇದು. ನೆಕ್ಸ್ಟು ಆಮೇಲೆ ನಂಬರ್ ಆಫ್ ಪ್ರಾಪರ್ಟೀಸ್ ಏನಿದೆ ನಮ್ಮ ನಗರಸಭೆದು ನಂಬರ್ ಆಫ್ ಪ್ರಾಪರ್ಟೀಸ್ ಬೇರೆ ಉಳಿದಿದ್ದ 9 ULBಸ್ಗಿಂತ ಚಿಕ್ಕಮಗಳೂರ್ದು ನಂಬರ್ ಆಫ್ ಪ್ರಾಪರ್ಟೀಸ್ ಜಾಸ್ತಿ ಇದೆ. ಅರೌಂಡ್ ನಮಗೆ 35,000 ಪ್ರಾಪರ್ಟೀಸ್ ಇದೆ. ಈ ಒಂದು ನಕ್ಷಾ ಪ್ರಾಜೆಕ್ಟಲ್ಲಿ ನಗರಸಭೆ ವ್ಯಾಪ್ತಿ ಒಳಗಡೆ ಇರೋ ಪ್ರಾಪರ್ಟಿಗಳನ್ನು ನಾವು ಮಾಡ್ರನ್ ಟೆಕ್ನಾಲಜಿ ಅಂದರೆ ಡ್ರೋನ್ ಬೇಸ್ಡ್ ಮೇಲೆ ಡ್ರೋನಲ್ಲಿ ಕ್ಯಾಪ್ಚರ್ ಮಾಡ್ತೀವಿ ಇಮೇಜ್ನ. ಡ್ರೋನಲ್ಲಿ ಕ್ಯಾಪ್ಚರ್ ಮಾಡಿ 8 ಟೀಮ್ ಹಾಕಿದ್ದೀವಿ. ನಗರಸಭೆ ಮತ್ತು ADLR office ಕಚೇರಿಯಿಂದ 8 ಟೀಮ್ ಮಾಡಿದ್ದೀವಿ. ಸರ್ವೆ ಸ್ಟಾಫು ಮತ್ತು ನಗರ ಸ್ಟಾಫು ರೋವರ್ ಯೂಸ್ ಮಾಡಿಕೊಂಡು ಪ್ರತಿ ಪ್ರಾಪರ್ಟಿನ ಅಳತೆ ಮಾಡ್ತಾರೆ. ಪ್ರತಿ ಪ್ರಾಪರ್ಟಿ ಬೌಂಡ್ರಿ, ರಸ್ತೆ, ಡ್ರೈನೇಜ್, ನಗರಸಭೆ ವ್ಯಾಪ್ತಿ ಒಳಗಡೆ ಇರೋ ಕೆರೆ, ಗೌರ್ಮೆಂಟ್ ಪ್ರಾಪರ್ಟೀಸ್, ಗ್ರೌಂಡ್, ಯಾವುದೇ ಪ್ರಾಪರ್ಟಿ ಇದ್ದರೂ ಒಂದು ಇಂಚು ಕೂಡ ಅಳತೆ ಮಾಡ್ತಾರೆ. ಅಳತೆ ಮಾಡಿ ಪ್ರತಿಯೊಂದು ಪ್ರಾಪರ್ಟಿಗೆ ಈಗಾಗಲೇ ನಗರಸಭೆ ಕಣಜ ಸಾಫ್ಟ್ವೇರ್ನಲ್ಲಿ ID ಇದೆ. ಆ IDನ ಲಿಂಕ್ ಮಾಡ್ತಾರೆ. ಲಿಂಕ್ ಮಾಡಿ ಅಳತೆ ಮಾಡ್ತಾರೆ. ಅಳತೆ ಮಾಡಾದಮೇಲೆ ನಮಗೆ ಡ್ರೋನಿಂದ ORI image ಬಂದಿರುತ್ತೆ, ಪ್ರಾಪರ್ಟಿದು ಇಮೇಜ್ ಬಂದಿರುತ್ತೆ. ಆ ಪ್ರಾಪರ್ಟಿ ಇಮೇಜ್ ಇಟ್ಕೊಂಡು ಮತ್ತು ನಮ್ಮ ರೋವರಿಂದ ಸರ್ವೆ ಮಾಡಿರೋ ಕೋಆರ್ಡಿನೇಟ್ಸ್ ಇಟ್ಕೊಂಡು ಪ್ರತಿ ಪ್ರಾಪರ್ಟಿಗೂ ಪಾಲಿಗನ್ ಕ್ರಿಯೇಟ್ ಮಾಡ್ತೀವಿ. ಪ್ರತಿ ಪ್ರಾಪರ್ಟಿಗಲ್ದಲ್ಲೇ ರಸ್ತೆಗೆ, ಡ್ರೈನೇಜ್ಗೂ ಕೂಡ ಪಾಲಿಗನ್ ಕ್ರಿಯೇಟ್ ಮಾಡ್ತೀವಿ. ಪಾಲಿಗನ್ ಕ್ರಿಯೇಟ್ ಮಾಡಿ ಅದಕ್ಕೆ ನಮ್ಮ ಕಣಜಾಲಿರೋ ರೆಫರೆನ್ಸ್ ID link ಮಾಡಿ ಪ್ರತಿ ಪ್ರಾಪರ್ಟಿಗೂ ಕೂಡ PR card generate ಮಾಡ್ತೀವಿ. PR card generate ಮಾಡಿ ಜನಗಳಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಅದರಲ್ಲಿ ಅವ್ರೇನಾರು ಅಬ್ಜೆಕ್ಷನ್ಸ್ ಇದ್ದರೆ ಅಬ್ಜೆಕ್ಷನ್ ಕೊಡ್ಬೋದು. ಅಬ್ಜೆಕ್ಷನ್ ವಿಚಾರಣೆ ಆಗುತ್ತೆ. ವಿಚಾರಣೆ ಆದ ನಂತರ ಫೈನಲ್ PR card distribute ಮಾಡೋ ಅಂಥದ್ದು. ಸೊ ಇದು ಫೈನಲ್ PR card distribute ಮಾಡಿದ್ರೆ ಪ್ರತಿಯೊಂದು ಪ್ರಾಪರ್ಟಿ ನಮಗೆ ಭೂಮಿ ಮೇಲೆ ಎಲ್ಲಿದೆ ಅನ್ನೋದು ವಿತ್ ಕೋಆರ್ಡಿನೇಟ್ಸ್ ಗೊತ್ತಾಗುತ್ತೆ. ಇದುವರೆಗೂ ನಮಗೆ ಪ್ರಾಪರ್ಟಿ ಮೆಜರ್ಮೆಂಟ್ಸ್ ಗೊತ್ತಿದೆ ಪ್ರಾಪರ್ಟಿದು, ಅದು ವಿತ್ ರೆಫರೆನ್ಸ್ ಟು ಸಮ್ ಏನಾದ್ರು ಒಂದು ರೆಫರೆನ್ಸ್ ಮೇಲೆ ಭೂಮಿ ಮೇಲೆ ಎಲ್ಲಿದೆ ಅನ್ನೋದಕ್ಕೆ ಇಲ್ಲ. ನಕ್ಷಾದಲ್ಲಿ ನಾವು ಕೋಆರ್ಡಿನೇಟ್ಸ್ ಕೊಡೋದ್ರಿಂದ ಒಂದು ಪ್ರಾಪರ್ಟಿ ರೆಫರೆನ್ಸ್ ID ಹೊಡೆದ್ರೆ ಆ ಕೋಆರ್ಡಿನೇಟ್ಸ್ ಅಲ್ಲಿಗೆ ಹೋಗಿ ಕೂತ್ಕೊಳ್ಳುತ್ತೆ. ಸೊ ಆ ರೀತಿ ಒಂದು PR card generate ಆಗುತ್ತೆ. ಆ PR ಕಾರ್ಡಲ್ಲಿ spatial data, non spatial data ಎರಡೂ ಇರುತ್ತೆ. ಸ್ಪೇಷಲ್ ಡೇಟಾ ಅಂದರೆ ಅದ್ರ ಮೆಜರ್ಮೆಂಟ್ಸು, ಕೋಆರ್ಡಿನೇಟ್ಸು ಇರೋ ಅಂಥದ್ದು. ನಾನ್ ಸ್ಪೇಷಲ್ ಡೇಟಾ ಅಂದರೆ ಅದು ಓನರ್ಶಿಪ್ ಯಾರು, ಯಾವ ULB ಬರುತ್ತೆ, ಯಾವ ವಾರ್ಡ್ ಬರುತ್ತೆ, ಈ ರೀತಿ spatial data, non spatial data ಎರಡೂ ಮರ್ಜ್ ಮಾಡಿ ಒಂದು PR card ಕೊಡ್ತೀವಿ. ಇದು ನಕ್ಷಾ ಪ್ರಾಜೆಕ್ಟಿನ ಉದ್ದೇಶ.
ಯೋಜನೆಗೆ ಸಂಬಂಧಪಟ್ಟಂಗೆ DDL sir ಅವರು ಇದುವರೆಗೆ ಸಂಪೂರ್ಣವಾಗಿ ತಮಗೆ ವಿವರಣೆಯನ್ನು ಕೊಟ್ಟರು. ಉದ್ದೇಶ ನಗರದ ಚಿತ್ರಣವನ್ನು ಆಧುನೀಕರಣಗೊಳಿಸುವಂಥದ್ದು, ನಗರದ ಅಭಿವೃದ್ಧಿಗೆ ಬೇಕಾದಂಥ ಎಲ್ಲ ಪೂರಕವಾದ ದಾಖಲಾತಿಗಳನ್ನು ಗಣಕೀಕರಣಗೊಳಿಸುವಂಥದ್ದು, ರಸ್ತೆ ಇರ್ಬೋದು, ಡ್ರೈನ್ ಇರ್ಬೋದು, ಎಲೆಕ್ಟ್ರಿಕಲ್ ಪೋಲ್ ಇರ್ಬೋದು, ಎಲ್ಲ ಸರ್ಕಾರಿ ಆಸ್ತಿಗಳಿರ್ಬೋದು, ಎಲ್ಲವನ್ನೂ ಗಣಕೀಕರಣಗೊಳಿಸಿ ಎಲ್ಲ ಖಾಸಗಿ ಆಸ್ತಿಗಳನ್ನು ಗಣಕೀಕರಣಗೊಳಿಸಿದ ನಂತರ ನಮಗೆ ಆ್ಯಕ್ಚುಲಿ ರೋಡು ಸ್ಥಿತಿಗತಿಗಳ ಬಗ್ಗೆ ಇರ್ಬೋದು, ನಗರದ ಅಭಿವೃದ್ಧಿಯ ಸ್ಥಿತಿಗತಿಗಳ ಬಗ್ಗೆ ಮಾಹಿತಿ ಸಂಪೂರ್ಣವಾಗಿ ಸಿಗೋದ್ರಿಂದ ನಗರದ ಅಭಿವೃದ್ಧಿಗೆ ಹೆಚ್ಚು ಸಾಧ್ಯ ಆಗುತ್ತೆ. ಈ ಸರ್ವೇನ ನಿಗದಿತ ಕಾಲಕ್ಕೆ ಮುಗಿಸ್ಕೊಟ್ರೆ ಸರ್ಕಾರದಿಂದ ಹೆಚ್ಚು ಅನುದಾನನ ಬಿಡುಗಡೆ ಮಾಡ್ತೀವಿ ಅಂತಲೂ ಸಹ ನಮಗೆ ಮೊನ್ನೆ ಕೊಟ್ಟಂಥ ಟ್ರೈನಿಂಗ್ನಲ್ಲಿ ತಿಳಿಸಿದ್ದಾರೆ. ಸಾರ್ವಜನಿಕರಿಗೆ ತುಂಬ ಅನುಕೂಲ ಆಗುತ್ತೆ. ಅವರು ಕೂತಿದ್ದ ಅವ್ರ ಮನೆ ಜಾಗದಲ್ಲೇ ಅವ್ರ ಮೊಬೈಲಲ್ಲಿ 3Dಯಲ್ಲಿ ಏನು ನಾವು ಸರ್ವೆ ಮಾಡಿರ್ತೀವಿ, 3Dಯಲ್ಲಿ ಅವ್ರ ಮನೇನ ವೀಕ್ಷಣೆ ಮಾಡ್ಬೋದು. ಉದ್ದ ಅಗಲ ಚೆಕ್ ಬಂದು ಅಕ್ಕಪಕ್ಕ ಯಾರಿದ್ದಾರೆ, ವಿತ್ ರೋಡಲ್ಲಿ ನಾವು ಹೋಗ್ತಾ ಇದ್ರೆ ಎಲ್ಲ ಮನೆಗಳದ್ದು ಡೀಟೇಲ್ಸು ನೋಡ್ಕೊತ ಹೋಗ್ಬೋದು. ಆ ರೀತಿ ಆಧುನೀಕರಣ ರೀತಿಯಲ್ಲಿ ಕಂಪ್ಯೂಟರೀಕರಣ ಎಲ್ಲ ನಡೀತಾ ಇದೆ. ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ 10 ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಚಿಕ್ಕಮಗಳೂರನ್ನು ಸಹ ಆಯ್ಕೆ ಮಾಡೋದ್ರಿಂದ ತುಂಬ ಸಂತೋಷದಾಯಕ ವಿಷಯ. ನಮಗೊಂದು 3 ತಿಂಗಳು 4 ತಿಂಗಳು ಈ ಕೆಲಸ ಮಾಡಲಿಕ್ಕೆ ನಮಗೆ ನಮ್ಮ ಸಿಬ್ಬಂದಿಗಳಿಗೆ, ಸರ್ವೆ ಇಲಾಖೆ ಸಿಬ್ಬಂದಿಗಳಿಗೆ ಸ್ವಲ್ಪ ಶ್ರಮ ಆಗ್ಬೋದು. ಇದು ಮುಗಿದ ನಂತರ ನಾವೇ ಮಾಡಲ್ಲ ರೋಲ್ ಆಗ್ತೀವಿ ಅಂತ ಅಂದ್ಕೊಂಡಿದ್ದೀವಿ. ದಯವಿಟ್ಟು ಸಾರ್ವಜನಿಕರು ನಿಮ್ಮ ಮನೆ ಬಾಗಿಲಿಗೆ ಬಂದಂಥ ಸಂದರ್ಭದಲ್ಲಿ ನಿಮ್ಮ ಆಸ್ತಿಗಳಿಗೆ ಸಂಬಂಧಪಟ್ಟ ದಾಖಲಾತಿಗಳನ್ನು ನಮ್ಮ ಸರ್ವೆ ಇಲಾಖೆ ಸಿಬ್ಬಂದಿ ಮತ್ತು ನಗರಸಭೆ ಸಿಬ್ಬಂದಿಗಳಿಗೆ ಬರೀ ತೋರಿಸೋ ಕೆಲಸ ಮಾಡಿದರೆ ಸಾಕು, ಬೇಕಾದಂಥ ಮಾಹಿತಿನ ರೆಫರೆನ್ಸ್ ತೊಗೊಂಡು ಆಸ್ತಿಗಳನ್ನ ಸಂಪೂರ್ಣವಾಗಿ ಗಣಕೀಕರಣಗೊಳಿಸ್ತೀವಿ ಅಂತ ಹೇಳ್ತಾ ಇದ್ವಿ. ಸಾರ್ವಜನಿಕರು ಸಹಕಾರ ಕೊಡಬೇಕು. ನಾವು 8 ತಂಡಗಳನ್ನ ನಗರಸಭೆ ಮತ್ತು ಸರ್ವೆ ಇಲಾಖೆಯಿಂದ ಮಾಡಿದ್ದೀವಿ. 8 ತಂಡಗಳು 8 ದಿಕ್ಕಿನಲ್ಲಿ 8 ವಾರ್ಡ್ಗಳಿಗೆ ಪ್ರತಿದಿನ ಸರ್ವೆ ನಡೀತಾ ಇರುತ್ತೆ ಇವತ್ತಿನಿಂದಲೇ.
ಮೋಸ್ಟ್ಲಿ ನಮಗೆ ಡಿಸೆಂಬರ್ ಒಳಗಡೆ 100% ಆಗಬೇಕು ಅನ್ನೋ ಸೂಚನೆ ಇದೆ. ನಾವು ಅಂದ್ಕೊಂಡಿದ್ದೀವಿ ಮಳೆ ಕಡಿಮೆ ಏನಾದ್ರು ಆದರೆ ಇನ್ನೂ ಬೇಗನೆ ಪೂರ್ಣಗೊಳಿಸಬೇಕು ಅಂತ. ಸಾರ್ವಜನಿಕರು ಸ್ಥಳಕ್ಕೆ ಬಂದ ಸಂದರ್ಭದಲ್ಲಿ ನಮಗೆ ಸಹಕಾರ ಕೊಟ್ಟರೆ ಇನ್ನೂ ಫಾಸ್ಟಾಗಿ ಈ ಕಾರ್ಯನ ಮುಗಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.